ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ದೇವ್ರು ಒಲ್ತರ ಏನ್ ಕಂಬಿಡ್ತದ್ರಿ? ಬಸವಣ್ಣನವ್ರ ವಚನ ಕೇಳಿರ್ಬೇಕು ನೀವು. ಬಹಳ ಸುಂದರವಾದ ಮಾತನ್ನ ಹೇಳ್ತಾರ ಅವರು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದಿರಲ್ಲೇ ಇಪ್ಪವು ಕೂಡಲ ಸಂಗಮ ದೇವ. ಅದ್ಭುತವಾಗಿರುವ ಬಸವಣ್ಣನವ್ರ ಮಾತು. ದೇವ್ರು ಸಿಕ್ಕ ಅಂದ್ರೆ ಏನ್ ಸಿಗಲ್ರಿ? ದೇಶದ ಪ್ರೈಮ್ ಮಿನಿಸ್ಟರ ನಮಗ ಸಿಕ್ಕ, ನಮಗ್ ವಶ ಆದ, ನಮಗ್ ಒಲತ ಅಂದ್ರೆ ಏನಾಗ್ತದ ಅಂದಾಗ ಮೋದಿ ಸಂಪುಟದಾಗ ಒಬ್ಬರಿಬ್ಬರು ಮಿನಿಸ್ಟರ್ಗಳಾದರ ಅವರೇ ಸಾಕ್ಷಿ. ಸ್ಮೃತಿ ಇರಾನಿ ಎಲ್ಲಿದ್ದೋಳ್ರಿ ಧಾರಾವಾಹಿ ಮಾಡ್ಕೊಂತ? ವಿತ್ತ ಮಂತ್ರಿ ಆದಳಲ್ರಿ ನಿರ್ಮಲಾ ಸೀತಾರಾಮ್ ಎಲ್ಲಿದ್ದೋಳ್ರಿ? ಒಬ್ಬ ಪ್ರೈಮ್ ಮಿನಿಸ್ಟರ ಇವ ಯೋಗ್ಯ ಆದ ಅಂತ, ಇವ ನನಗೆ ಬೇಕು ಅಂತ ಅಪೇಕ್ಷೆ ಮಾಡ್ದ ಅಂದ್ರ ಕ್ಯಾಬಿನೆಟಿನೊಳಗ ಮಿನಿಸ್ಟರ್ ಪದವಿ ಕೊಟ್ಟ, ಈಗ ರಕ್ಷಣಾ ಮಂತ್ರಿ ಪದವಿಯನ್ನ ಕೊಡ್ತಾನ ಅಂದಮೇಲ ಒಬ್ಬ ಪ್ರೈಮ್ ಮಿನಿಸ್ಟರ್ ಅನುಕೂಲ ಆದ ಅಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಇವಂದೇ, ಇವನ ಬಲ್ ಖಾತಾ ಜರೂರತ್ತಿಲ್ಲ, ಹೇಳಿದ ಕೆಲಸ ಆಗ್ತಾವ. ಒಂದು ಪ್ರೈಮ್ ಮಿನಿಸ್ಟರ್ ಅನುಕೂಲ ಆದ್ರೆ ಈಟ ಆಯ್ತದ ಅಂದ್ಮೇಲ ಚತುರ್ದಶ ಭುವನ ಬ್ರಹ್ಮಾಂಡ ಲೋಕನಾಯಕನಾಗಿರುವ ಪರಮಾತ್ಮ ಅನುಕೂಲ ಆದ್ರೆ ಏನಾಗ್ಲಿಕ್ಕಿಲ್ರಿ? ಸುಧಾಮ ನಿಮಗ್ ಗೊತ್ತು, ನೋಡಿರ್ಬೇಕು ಶ್ರೀಕೃಷ್ಣ ಧಾರಾವಾಹಿ ಒಳಗ. ದಟ್ಟ ದರಿದ್ರ ಬಡತನ. ಯಾವ ಸಂದರ್ಭದೊಳಗೆ ದ್ವಾರಕೆಗೆ ಹೋಗ್ತಾನೆ, ಇಬ್ಬರು ಒಂದೇ ಗುರುಕುಲದಾಗ ಓದಿದವರು ಸುಧಾಮ ಕೃಷ್ಣ. ದ್ವಾರಕಕ್ಕೆ ಹೋಗ್ತಾನ, ಇವನ ಮೈ ಮೇಲೆ ಹರಿದ ಬಟ್ಟಿ, ಹರಕ ಬಟ್ಟಿ ಅದಾವ, ಕಾಲೊಳಗ ಚಪ್ಪಲಿಲ್ಲ, ನೋಡಿದ್ರ ದರಿದ್ರ ಅನಸ್ತಾನ, ಕೈಯೊಳಗ ಬಡಿಗೆ ಹಿಡ್ಕೊಂಡು ಊರ್ಕೋತ ಹೋಗ್ತಾ ಅದಾನ. ಕೃಷ್ಣ ಪರಮಾತ್ಮ ಒಳಗಾದಾನ, ಬಾಕಿಲ್ ಒಳಗ ಅವನಿಗೆ ಬಿಡಂಗೇ ಇಲ್ಲ. ಅವ್ರ ಗೇಟಿಗೆ ಇರ್ತಾರಲ್ಲ, ಅವ್ರ ಒಳಗ ಬಿಡಂಗಿಲ್ಲ. ಒಂದ್ ದಿವಸ ಹೋಯ್ತು, 2 ದಿವಸ ಹೋಯ್ತು, 3 ದಿವಸ ಹೋಯ್ತು. ಆ ಸಮಯದೊಳಗ ಬಿಡಂಗಿಲ್ಲ, ಕೊನೆಗೆ ತಳ್ಳಿ ಬಿಡ್ತಾರ. ವಾಪಸ್ ಹೋಗ್ತಾನ, ನನ್ನಂತ ದರಿದ್ರಿಗೆ ಯಾರು ಕರೀತಾರಂತ ವಾಪಸ್ ಹೋಗ್ತಾನ. ಹೋಗುವಂತ ಸಮಯದೊಳಗ ಇಲ್ಲಿ ಆಗುವಂತ ಗದ್ದಲು ಒಳಗ ಕೃಷ್ಣ ಪರಮಾತ್ಮನಿಗೆ ಕೇಳಿ ಹೋಗ್ತದ, ಯಾರು ಜಗಳ ಆಡ್ತಾರ ಅಂತ ಬಾಯಿ ಯಾಕೆ ಮಾಡ್ತಾರಂತ ಓಡಿ ಬಂದ. ಯಾಕೆ ಏನಾಗ್ಯದ ಅಂದಾಗ, ಯಾವನೋ ದರಿದ್ರ ಅದನ್ರಿ ಸುಧಾಮ ಅಂತ, ಇದ್ದರೆ ಇರುವಲ್ನ್ಯಾಕ ನಿಮ್ಮ ಗೆಳೆಯ ಅಂತ ಹೇಳ್ತಾನ, ಯೋಗ್ಯತರ ಬೇಕಲ್ಲ ಅವನಿಗೆ, ನಿಮ್ಮ ಗೆಳೆಯ ಆದಾನ ಅಂತ ಹೇಳ್ತಾನ, ನಾ ಭೇಟಿ ಮಾಡ್ಲಕ್ಕ ಬಂದೀನಿ ಅಂತಾನ, ಅಂತ ಪಾಪಿ ಈ ಹೆಸರು ಹೇಳ್ತಾನ ಅಂದಾಗ ಸುಧಾಮ ಅಂತ ಹೆಸರು ಕಿವ್ಯಾಗ ಬಿದ್ದಿದೆ ತಡ, ಬರೇಗಾಲಿನಿಂದ ಉಪವರ್ಣ ಮ್ಯಾಲಿಂದ ಜಾರಿ ಬಿತ್ತು. ಕೃಷ್ಣ ಏಕ್ಸ ಓಡಕ್ಕೆ ಚಾಲು ಮಾಡ್ತಾ ಇದಾನ. ಹೋಗಿ ಎರಡೂ ಕೈ ಹಿಡಿದು ತಂದು ಸಿಂಹಾಸನದ ಮೇಲೆ ಕೂಡಿಸಿ ರುಕ್ಮಿಣಿ ಸಹಿತವಾಗಿ ಅವನ ಪಾದ ಪೂಜೆಯನ್ನ ಮಾಡಿ ಇಂಥದ ಅನುಕೂಲ ಆಯ್ತು ಅವನಿಗೆ. ಕರೆದ ಕೇಳದನಂತ ಅವನಿಗೆ ಐಶ್ವರ್ಯವನ್ನ ಕೊಡು ಅಂತ ಕುಬೇರನಿಗೆ ಲಕ್ಷ್ಮಿಗೆ ಹೇಳಿದಾಗ ಅವನ ಹಣೆ ಬರದಾಗ ರೊಕ್ಕನೇ ಇಲ್ಲ, ಅದೇ ಅವನ ಹಣೆ ಬರದಾಗ ದಟ್ಟ ದರಿದ್ರ ಬಡತನ ಅದ, ಶ್ರೀ ಕ್ಷಯ ಅದ ಅಂತ ಹೇಳಿದ್ರು. ಶ್ರೀಕ್ಷಯ ಅದ ಅಂದಾಗ ಅವ ಸಾಕಷ್ಟು ಸಂಪತ್ತನ್ನ ಕೊಡ್ತಾ ಆದಾನ. ನೀ ತಪ್ಪು ಓದಿದಿ. ಸ್ಟ್ಯಾಂಪ್ ಇರ್ತಾವಿಲ್ಲ, ನೋಡಿದಿಲ್ಲ ಸಿಕ್ಕ ಸ್ಟ್ಯಾಂಪು? ಓದಾಗ ಒಂದ್ ನಮನ ಕಾಣಿಸ್ತಾವ, ಒತ್ತದ್ರ ಒಂದ್ ನಮನ ಆಗ್ತದ. ಹಂಗ ನೀ ಈ ಕಡೆಯಿಂದ ಓದಬೇಡ, ಶ್ರೀಕ್ಷಯ ಅಂತ ಎತ್ತಿಂದ ಓದು, ಯಕ್ಷಶ್ರೀ ಅಂತ ಓದು. ಅವ ವಾಪಸ್ ಬರೋದ್ರೊಳಗಾಗಿ ಅವನ ಮನೆ ಗುರುತು ಸಿಗಂಗಿಲ್ಲ. ಸುಧಾಮ ಭೂಲೋಕದ ಸ್ವರ್ಗದೊಳಗೆ ಜೀವನ ಮಾಡಕ್ಕೆ ಚಾಲು ಮಾಡ್ದ. ಅದರ ಸಲುವಾಗಿ ಹೇಳ್ತಾ ಇದಾರ, ನೀ ನೊಲಿದರೆ ಸಕಲ ಪಡಿ ಪದಾರ್ಥಗಳು, ನೀ ನೊಲಿದರೆ ಕಲ್ಲೆಲ್ಲ ಕನಕವಯ್ಯ. ಇನ್ನೊಂದು ಕಡೆ ಹೇಳ್ತಾ ಇದಾರ, ಕೈಯೊಳಗ ಅಂತಾರಲ್ರಿ, ಕೈಯಾಗ ಮಣ್ಣು ಹಿಡ್ದಾರ ಬಂಗಾರ ಆಗ್ಯದಂತ. ಕಾರಣ ಏನ್ರಿ ಅದು? ಕೈಯಾಗೆಲ್ಲ ಮಣ್ಣು ಹಿಡ್ದಾರ ಬಂಗಾರ ಆಗ್ಯದ್ರಿ, ಅವ್ರ ಮ್ಯಾಲ ದೇವ್ರ ಕಣ್ಣು ತೆರೆದನ್ರಿ. ಪರಮಾತ್ಮ ಒಲತ ಅಂದ್ರ ಪರಮಾತ್ಮನ ಐಶ್ವರ್ಯ ಎಲ್ಲ ನಿಂದೇ ಆಗ್ತದ. ಗಳಿಸಿ ಸಾವುಕಾರ ಆಗದ್ ಬ್ಯಾರೆ. ಜೀವನದೊಳಗ ದುಡಿದು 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 ಸಾಧನ ಮಾಡಿ ಗಳಿಸಿ ಸಾವುಕಾರ ಆಗೋದು ಬ್ಯಾರೆ, ಸಾವುಕಾರ ಮನ್ಯಾಗ ದತ್ತಕ್ ಹೋಗೋದು ಬ್ಯಾರೆ. ನನ್ನ ಮಾತು ಗೊತ್ತಾಗ್ಲತ್ತದ? ಗಳಿಸಿ ಸಾವುಕಾರ ಆಗೋದು ಬಹಳ ಕಠಿಣ ಅದ ರೀ. ಕೋಟ್ಯಾಧೀಶ ಮನುಷ್ಯ ಉಡ್ಯಾಗ ತಕೊಂಡ, ದತ್ತಕ ತಗೊಂಡ ಅಂದ್ರ ಬೆಳಗಾಗದ್ರೊಳಗ ಕೋಟ್ಯಾಧೀಶ ಆಗ್ತಾನ. ಮಕ್ಕಳಿಲ್ದವ್ರೆಲ್ಲ ದೊಡ್ಡ ದೊಡ್ಡ ಕರೋಡೋಪತಿ ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳಿಗೆ ತರ್ತಾರಿಲ್ಲ? ಅದು ಎಲ್ಲಿ ದುಡ್ದದ, ಏನ್ ಮಾಡ್ಯದ? ನಿನ್ನಿನ ತನ ಅನ್ನಕ್ಕೆ ದಿಕ್ಕಿದ್ದಿಲ್ಲ, ಅದಕ್ಕ ಅರ್ಬಿಗೆ ದಿಕ್ಕಿದ್ದಿಲ್ಲ. ಇವತ್ತ ಕಿಮ್ಮತ್ತಿನ ಅರ್ಬಿ ಮೈಯೆಲ್ಲ ಹಾಕೋತದ, 10 ಬಟ್ಟಿನಾಗ ಉಂಗುರ ಹಾಕೋತದ, ಬೆಂಚ್ ಮರ್ಸಿಡಿಸ್ ಕಾರಿನಾಗ ಕುಂತು ಓಡಾಡ್ತದ, ಕಾಲಿಗೆ ಚಪ್ಪಲಕ ಗತಿ ಇಲ್ದ ದರಿದ್ರ. ಆ ಸಾವುಕಾರ ಅದಕ್ಕೆ ನೋಡಿ ಪಸಂದ್ ಮಾಡಿ ತನ್ನ ಮನೆಗೆ ತಂದ, ಕೋಟ್ಯಾಧೀಶನಾದ. ಹಾಗ ಸಂಸಾರಕ್ಕೆ ಸಮೀಪ ಆಗಿ ಏನ್ ಮಾಡ್ತೀರಿ? ಒಮ್ಮ ಉಡಿಯಾಗ ಆಗದೇ ಅದ ಅಂದ್ರ ಪರಮಾತ್ಮನ ಉಡಿಯಾಗ ಬೀಳ್ರಿ, ನಿಮ್ಮ ಜನ್ಮ ಧನ್ಯ ಆಗ್ತದೆ. ಇದಕ್ಕಿಂತ ಹೆಚ್ಚಿನ ಪ್ರಪಂಚದೊಳಗಿಲ್ಲ. ಅದರ ಸಲುವಾಗಿ ಇಲ್ಲಿ ಹೇಳಿದ್ರು, ನೀ ನೊಲಿದರೆ ಕೊರಡು ಕೊನರುವುದು, ನೀ ನೊಲಿದರೆ ಬರಡು ಹಯನಬಹುದು, ನೀ ನೊಲಿದರೆ ವಿಷವು ಅಮೃತಬಹುದು ಅನ್ನುವಾಗ ಪರಮಾತ್ಮ ಒಲತ ಅಂದ್ರೆ ಎಲ್ಲ ಅನುಕೂಲ ಆಗ್ತದ.